ಸ್ವಾಗತ ರೂಪಿಂಗ್ ಸೊಲ್ಯೂಷನ್ ನ್ಯೂಸ್ವರಿಪುರ ರಸ್ತೆ ಗೋಪ್ಸದ್ರ ಬಳಿ ಚಿಂತಾಮಣಿ ಇನ್ನು ನಮ್ಮಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಒಳಗೆ ಹತ್ತು ಲಕ್ಷ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ ನೂರ ಗ್ರಾಮ್ ಮತ್ತು ಐದು ಲಕ್ಷ ಮೆಟೀರಿಯಲ್ ಖರೀದಿ ಮಾಡಿದರೆ ಐವತ್ತು ಗ್ರಾಮ್ ಸಿಲ್ವರ್ ಕಾಯಿನ್ ಉಚಿತವಾಗಿ ನೀಡಲಾಗುವುದು ಅದೇ ರೀತಿ ಐವತ್ತು ಸಾವಿರ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ ಐದು ಕಿಲೋಮೀಟರ್ ಒಳಗಡೆ ಉಚಿತವಾಗಿ ನಿಮ್ಮ ಅಂಗಡಿಗೆ ಮೆಟೀರಿಯಲ್ ಸಾಗಿಸಲಾಗುತ್ತದೆ ನಮ್ಮಲ್ಲಿ ಅಪೋಲೋ ಟಾಟಾ ಜೆ ಎಸ್ ಪ್ರೀಮಿಯಂ ಬ್ರಾಂಡೆಡ್ ಕಂಪನಿಯ ರೂಪಿಂಗ್ ಯು ಪಿ ವಿ ಸಿ ವಾಟರ್ ಗಟರ್ ಮತ್ತು ರೂಪಿಂಗ್ ಶೀಟ್ಸ್ ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ಜೆಎಸ್ ಡಬ್ಲ್ಯೂ ಶಾಮ್ ಸ್ಟೀಲ್ ಪ್ರೈಮರಿ ಟಿಎಂಟಿ ಡೂರಸ್ಟಾಂಗ್ ಟಿ ಟಿ ಕಂಬಿಗಳು ಮನೆಗೆ ಬೇಕಾದ ಸೇಫ್ಟಿ ಗ್ಲಿಡ್ಸ್ ಮತ್ತು ಗೇರ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು ವೆಲ್ಡ್ ಮೆಶ್ ಎಲ್ ಆಂಗಲ್ ಸಿ ಚಾನಲ್ ಸ್ಕ್ವೇರ್ ರಾಡ್ ಬ್ರೈಟ್ ರಾಡ್ ಕಿಟ್ಕಿ ಕಂಬಿ ಎಸ್ ಫ್ಲಾಟ್ ಜೆ ಜೆ ಸಿ ಶೀಟ್ಸ್ ಎಸ್ ಶೀಟ್ಸ್ ಸಿಎಸ್ ಸಿ ಲೇಸರ್ ಕಟಿಂಗ್ಸ್ ಡಿಸೈನ್ ಶೀಟ್ಸ್ ಕಾರ್ಬೋನೇಟ್ ಟ್ರಾನ್ಸ್ಪರೆಂಟ್ ಶೀಟ್ಗಳು ರೈತರ ತೋಟಕ್ಕೆ ಬೇಕಾದ ಟಾಟಾ ಸ್ಟ್ರಾಂಗ್ ಜಿಂದಾಲ್ ಕಂಪನಿಯ ಮುಳ್ಳುತಂತಿ ತಂತಿ ಚೈನ್ ಲೀಗ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್ ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ ಒಮ್ಮೆ ಭೇಟಿ ಕೊಡಿ ಚೌಡೇಶ್ವರಿ ರೂಪಿಂಗ್ ಸೊಲ್ಯೂಷನ್ಸ್ ಶಿವನಪುರ ರಸ್ತೆ ಗೋಪಸಂದ್ರ ಬಳಿ ಚಿಂತಾಮಣಿ ಬೈಕಿನಲ್ಲಿ ಡೆಡ್ಲಿ ವೀಲಿಂಗ್ ಮಾಡುತ್ತಿದ್ದ ಯುವಕನ ಬಂಧನ ಕೋಲಾರ ಬಂಗಾರಪೇಟೆ ಮಾರ್ಗದ ರಸ್ತೆಯಲ್ಲಿ ಬೈಕ್ ವೀಲಿಂಗ್ ಮಾಡಿ ರೀಲ್ಸ್ ಶೇರ್ ಮಾಡಿದ್ದ ಯುವಕನನ್ನು ಕೋಲಾರ ಗ್ರಾಮಾಂತರ ಠಾಣೆ ಪೊಲೀಸರು ಕಾರ್ಯಾಚರಣೆ ನಡೆಸಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಕೋಲಾರ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ರಸ್ತೆ ಕೆಂದಟ್ಟಿ ಗ್ರಾಮದ ಬಳಿ ಬೈಕ್ ಸವಾರ ಬಂಧ ಬೈಕ್ ಸವಾರನನ್ನು ಪೊಲೀಸರು ಬಂಧಿಸಿದ್ದಾರೆ ಬಂಧಿತ ಆರೋಪಿಯನ್ನು ಕೋಲಾರ ನಗರ ಮೂಲದ ಮೊಹಮ್ಮದ್ ಅಪ್ರಾಬ್ ಎಂದು ಗುರುತಿಸಲಾಗಿದೆ ವೀಲಿಂಗ್ಗೆ ಬಳಸುತ್ತಿದ್ದ ಯಮಹಾ ಆರ್ಎಸ್ ಬೈಕ್ ಅನ್ನು ಪೊಲೀಸರು ಸೀಜ್ ಮಾಡಿದ್ದು ಆರೋಪಿಯ ವಿರುದ್ಧ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಾಗಿದೆ